ಮೊದಲಿಗೆ ಎಲ್ಲರಿಗೂ ನಮಸ್ತೆ ಸರ್. ತುಂಬ ಖುಷಿಯಾಯಿತು ನಮ್ಮ ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ HD Kumaraswamy sir ಅವರು ಭೇಟಿ ಮಾಡಿದ್ದು. ನಾವಿವತ್ತು ಫಸ್ಟ್ ವರ್ಲ್ಡ್ ಕಪ್ ಖೋಖೋನಲ್ಲಿ ಮೆನ್ ಆ್ಯಂಡ್ ವುಮೆನ್ ಎರಡರಲ್ಲೂ ಗೆದ್ದಿದ್ದೀವಿ. ತುಂಬ ಖುಷಿಯಾಯಿತು ಸರ್, ನೀವು ಮೀಟ್ ಮಾಡಿದ್ದಕ್ಕೆ, ನಮ್ಮನ್ನ ಮಾತಾಡ್ಸಿದ್ದಕ್ಕೆ. ನಾನು ಎಲ್ಲರಲ್ಲೂ ಏನಂತ ಕೇಳ್ಕೊಳ್ಳೋದಂದರೆ, ಎಲ್ಲರಿಗೂ ಸರ್, ಎಲ್ಲ ಸ್ಟೇಟಲ್ಲೂ ಎಲ್ಲರಿಗೂ, ಮಹಾರಾಷ್ಟ್ರ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಎಲ್ಲ ಸ್ಟೇಟಲ್ಲೂ ಎ ಗ್ರೇಡ್ ಜಾಬ್ ಮತ್ತು ಕ್ಯಾಶ್ ಪ್ರೈಸ್ ಎಲ್ಲ ಕೊಡ್ತಿದ್ದಾರೆ ಸರ್. ನಮ್ಮ ಗೌರ್ನಮೆಂಟಲ್ಲೂ ನಾನು ಅದನ್ನೇ ಕೇಳ್ಕೊತೀನಿ, ಏನು ಸಹಾಯ ಆಗುತ್ತೆ ಅದನ್ನ ಮಾಡಿಕೊಡಿ ಅಂತ ಕೇಳ್ಕೊತೀನಿ ಸರ್. ಮತ್ತು KKFI President Sudhanshu Mittal sir and General Secretary Tyagi sir and our coach Sumit Bhatia sir. ಇವರು Airport Authority of India coach ಕೂಡ. ನಾನು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಟೀಮಲ್ಲಿ ಕಾಂಟ್ರಾಕ್ಟ್ ಸ್ಕೀಮಲ್ಲಿ ವರ್ಕ್ ಮಾಡ್ತಿದ್ದೀನಿ. ತುಂಬ ಖುಷಿಯಾಗುತ್ತೆ ಸರ್ ಇವರು ಪಡೆಯೋದಕ್ಕೆ. ಮತ್ತು ಕರ್ನಾಟಕ ಸ್ಟೇಟ್ ಖೋಖೋ ಅಸೋಸಿಯೇಷನ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮೊದಲನೇದಾಗಿ ಧನ್ಯವಾದ ಸರ್. ಫಸ್ಟು ನೀವು ಗುರುತಿಸಿ ನಾವು ಅಚೀವ್ಮೆಂಟನ್ನು ಇಲ್ಲಿವರೆಗೂ ಕರೆದು ಸನ್ಮಾನ ಮಾಡಿದ್ದಕ್ಕೆ. ಮೊದಲನೇ ಸರ್ ಕೇಳ್ಕೊಬೇಕಂದ್ರೆ, ಅದೇ ಚೈತ್ರ ಹೇಳ್ದಾಗೇನೆ, ನಾವು ಅಂದರೆ ಪ್ರತಿಯೊಬ್ಬರು ಟೀಮಲ್ಲಿ ಯಾರಿದ್ದಾರೆ 16ರಿಂದ 15 ಜನ ಎಲ್ಲರೂ ಅವ್ರವ್ರ ಸ್ಟೇಟಲ್ಲಿ ಅವ್ರವ್ರ ಉದ್ಯೋಗ ಮಾಡ್ತಿದ್ದಾರೆ. ಬಟ್ ಅಚೀವ್ಮೆಂಟ್ ತಕ್ಕನಾಗಿ ನಾವೇನು ಸಾಧನೆ ಮಾಡ್ತಿದ್ದೀವಿ, ಅದ್ರ ತಕ್ಕನಾಗಿ ಗುರುತಿಸಿ ಅವರಿಗೆ ಕ್ಯಾಶ್ ಅವಾರ್ಡ್ ಆಗಿರ್ಬೋದು. ಈಗ ಮಹಾರಾಷ್ಟ್ರದಲ್ಲಿ ಒಬ್ಬರಿಗೆ 2 crore something individual price ಮತ್ತು ಎ ಗ್ರೇಡ್ ಜಾಬ್ ಇದೆ. ಈಗ ನಾನು ಫೋರ್ತ್ ಏಷ್ಯನ್ ಮುಗಿಸ್ಕೊ ಬಂದೆ ಲಾಸ್ಟ್ ಟೈಮು. ಆವಾಗಲೂ ಕೂಡ ಮಹಾರಾಷ್ಟ್ರದಲ್ಲಿ ನನ್ನ ಜೊತೆ ಆಡಿದವ್ರಿಗೆಲ್ಲನೂ ಕ್ಲಾಸ್ ಬಿ ಕೊಟ್ಟರು ಮತ್ತು ಕ್ಯಾಶ್ ಅವಾರ್ಡು ಕೊಟ್ಟರು. ನಮ್ಮ ಸ್ಟೇಟಲ್ಲಿ ಯಾವುದೇ ಥರ ಪ್ರೊವೈಡ್ ಮಾಡಲಿಲ್ಲ. ಆದರೂ ನಾವು ಕೇಳಿದ್ವಿ, ಅದ್ರ ಬಗ್ಗೆ ಏನೂ ರೆಸ್ಪಾನ್ಸು ಬಂದಿರಲಿಲ್ಲ. ಬಟ್ ಈಗ ಇದು ಒಂದು ವರ್ಲ್ಡ್ ಕಪ್ ಅಚೀವ್ಮೆಂಟ್ ಆಗಿರೋದು ಪ್ರತಿಯೊಂದು ಸ್ಟೇಟಲ್ಲೂ ಸಿಎಂ ಇಂದ ಅಭಿನಂದನೆ ಸಲ್ಲಿಸಿ ಅಲ್ಲೇ ಕ್ಯಾಶ್ ಅವಾರ್ಡ್ ಆಗಿರ್ಬೋದು ಮತ್ತು ಜಾಬ್ದು ಅನೌನ್ಸ್ ಮಾಡಿದ್ದಾರೆ. ಸೊ ಸರ್ ಹತ್ರ ನಾವು ಅದನ್ನೇ ಕೇಳ್ಕೊಂಡ್ವಿ, ಸರ್, ನಮ್ಗೆ ಅದ್ರ ಬಗ್ಗೆ ಮಾಡಿಕೊಡಿ. ಇವಾಗ ನಾನು ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ಮ್ಯಾನ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಬಟ್ ಅದೇ ಪೋಸ್ಟ್ ಮ್ಯಾನ್ ಆಗಿ ಜಾಸ್ತಿ ನಾನು ಪ್ರಾಕ್ಟೀಸ್ ಕಡೆ ಎಲ್ಲ ಗಮನ ಕೊಡೋಕ್ಕಾಗಲ್ಲ. ಅಂದರೆ ನನಗೆ ಟೈಮ್ ಸಿಗೋದು ಕಡಿಮೆ ಇರುತ್ತೆ. ಬಟ್ ನಾವು ಅಚೀವ್ಮೆಂಟ್ ತಕ್ಕನಾಗ ಒಂದು ಪೊಸಿಷನ್ ಬೇರೆ ಥರ ಸಿಕ್ತು ಅಂದರೆ ಇನ್ನೂ ನಾವು ಸಾಧನೆ ಮಾಡ್ಬೋದು ಹೆಚ್ಚಾಗಿ. ಈಗ ಖೋಖೋನ ನಮ್ಮ ಸುಧಾಂಶು ಸರು ಮತ್ತು ತ್ಯಾಗಿ ಸರು, ನಮ್ಮ ಭಾಟಿಯಾ ಸರು, ಅಶ್ವಿನಿ ಸರು, ರಾಜ್ಕುಮಾರಿ ಮೇಡಮು, ಮುನ್ನಿ ಮೇಡಮ್, ಈ ಥರ ನಮ್ಮ ಕೋಚಸ್ ಎಲ್ಲ ಸಾಕಷ್ಟು ಸ್ಟ್ರಗಲ್ ಮಾಡಿ ಒಲಿಂಪಿಕ್ ಹಂತದವರೆಗೂ ತೊಗೊಂಡು ಬರ್ತಿದ್ದಾರೆ. ಸೊ 2036ರಲ್ಲಿ ಖೋಖೋ ವರ್ಲ್ಡ್ ಕಪ್ ಆಗ್ತಿದೆ. ಅಲ್ಲಿಗೆಲ್ಲ ನಾವು ತಯಾರಿ ಆಗಬೇಕು ಅಂದರೆ ನಮಗೂ ಒಂದು ಒಂದು ಒಳ್ಳೆ ಹಂತದಲ್ಲಿ ಒಂದು ಒಂದು ಸ್ಥಾನದಲ್ಲಿ ಜಾಬ್ ಅಂತಿದ್ರೆ ನಮ್ಮ ನೋಡಿ ಸಾಕಷ್ಟು ಮಕ್ಕಳು ಮುಂದೆ ಬರ್ತಾರೆ ಅನ್ನೋದೊಂದು ನಮ್ಮ ಅಭಿಪ್ರಾಯ. ಯಾಕಂದರೆ ನಮ್ಗೆ ಇದು ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡಿದ್ರು ಸಿ ಕ್ಲಾಸು, ಡಿ ಕ್ಲಾಸಲ್ಲೇ ಇರ್ತಾರೆ ಅಂತಂದರೆ ಅದು ನೋಡೋ ರೀತಿ ಬೇರೆ ಥರ ಇದೆ. ಈಗ ಕ್ರಿಕೆಟಲ್ಲಿ ನಿಮ್ಗೆ ಗೊತ್ತಿರ್ಬೋದು, ವರ್ಲ್ಡ್ ಕಪ್ಪಲ್ಲಿ ಗೆದ್ದಿರ್ತಾರೆ, ಅವ್ರ ಹತ್ರ ಅಮೌಂಟ್ ಎಲ್ಲ ದುಡ್ಡು ಇರುತ್ತೆ. ಬಟ್ ಆದ್ರೂ ಅವರಿಗೆಲ್ಲ 10 ಕೋಟಿ, 15 ಕೋಟಿ ಸ್ಟೇಟಿಂದ ಅನೌನ್ಸ್ ಮಾಡ್ತಾರೆ. ನಮ್ಮಂಥ ಸ್ವಲ್ಪ ಬಡ ಮಕ್ಕಳು, ಮಿಡಲ್ ಕ್ಲಾಸಿಂದ ಬಂದಿರೋರಿಗೆ ನಾವು ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ. ನಮಗೂ ಸಾಧಾರಣ ಅಮೌಂಟ್ ಏನಾದ್ರು ಸಿಕ್ಕಿದ್ರೆ ಭಾಳ ಖುಷಿ ಆಗುತ್ತೆ. ನಮ್ಮ ನೋಡಿ ನಾಲ್ಕು ನಾಲ್ಕೈದು ಜನ ಮಕ್ಕಳು ಖೋಖೋನ ಆಡಬೇಕು ಅಂತೇಳಿ ಇವಾಗ ಎಲ್ಲ ಕೀಳ್ಮಟ್ಟದಲ್ಲಿ ನೋಡೋರೆಲ್ಲಾನು ಬಂದು ಸಾಧನೆ ಮಾಡಬೇಕು ಅಂತೇಳಿ ನಾವು ಈ ಹಂತಕ್ಕೆ ಬಂದಿದ್ದೀವಿ, ನಮ್ಮ ನೋಡಿ ಅವರು ಕೂಡ ಬರ್ತಾರೆ ಅನ್ನೋದೊಂದು ಅಭಿಪ್ರಾಯ. ಈ ಹಂತಕ್ಕೆ ಕರ್ಕೊಬಂದಿದ್ದಕ್ಕೆ ನಾವು ಖೋ ಖೋ ಫೆಡರೇಷನ್ ಆಫ್ ಇಂಡಿಯಾ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಲೋಕೇಶ್ವರ್ ಸರ್, ಮಲ್ಲಿಕಾರ್ಜುನ್ ಸರ್, ಶ್ವೇತಾಂಶು ಸರ್ ಮತ್ತು ತ್ಯಾಗಿ ಸರ್ಗೆ ಧನ್ಯವಾದ ಹೇಳ್ತೀನಿ. ಮತ್ತು ಕರೆಸಿ ನಮಗೆ ಸನ್ಮಾನ ಮಾಡಿದ್ದಕ್ಕೆ ಸರ್ ನಮಸ್ತೆ. ಮೂಲತಃ ನಮ್ಮ ತಂದೆ ತಾಯಿ ಎಲ್ಲ ಮಂಡ್ಯ ಮಲ್ಲಿಗೆರೆಯವರು ಸರ್. ಹಾಗಾಗಿ ಭಾಳ ಖುಷಿ ಆಯಿತು, ಗುರುತಿಸಿದ್ದು ಸಂತೋಷ ಆಯಿತು ಸರ್.